ಕಲಬುರಗಿಯಲ್ಲಿ ರೈತರ ಫಸಲು ನಾಶ ಮಾಡಿದಂಥ ಧಾರಾಕಾರ ಮಳೆ Kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಹಲಕರ್ಟಿ ಗ್ರಾಮದಲ್ಲಿ ನಡೆದಂಥ ಘಟನೆ ಆಗಿದೆ. ಹೌದು, ಹೆಸರು ಫಸಲು ರಾಶಿ ಮಾಡಿ ಒಣಗಲು ಹಾಕಿದಂಥ ರೈತರು. ಹೌದು, ಹಲಕರ್ಟಿ ಗ್ರಾಮದ ದರ್ಗಾ ಆವರಣದಲ್ಲಿ ಹೆಸರು ಫಸಲು ಹಾಕಿದಂಥ ನೂರಾರು ರೈತರು ರಾತ್ರಿ ಇಡೀ ಸುರಿದಂತ ಧಾರಾಕಾರ ಮಳೆಗೆ ಕಂಗಾಲಾಗಿದ್ದಾರೆ. ಇನ್ನು ಮಳೆ ಅಬ್ಬರಕ್ಕೆ ಉಕ್ಕಿ ಹರಿದಂತಹ ದರ್ಗಾ ಪಕ್ಕದ ಬೃಹತ್ ಹಳ್ಳ ಸಂಪೂರ್ಣ ಜಲಾವೃತಗೊಂಡಿದ್ದು ರೈತರ ಹೆಸರು ಫಸಲು ಜಲಪಾಲಾಗಿದೆ. ಇನ್ನು ನೂರಾರು ರೈತರ ಸುಮಾರು 300 ಕ್ವಿಂಟಲ್ಗೂ ಅಧಿಕ ಹೆಸರು ಫಸಲು ಜಲಪಾಲಾಗಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ರೈತರ ಹೆಸರು ಫಸಲು ಸರ್ವನಾಶ ಆಗ್ಬಿಟ್ಟದೆ. ಇನ್ನು ಹೆಸರು ಫಸಲು ಕಳೆದುಕೊಂಡು ಆರ್ಥಿಕ ನಷ್ಟಕ್ಕೆ ಸಿಲುಕಿದಂತಹ ಹಲಕರ್ಟಿ ಗ್ರಾಮದ ನೂರಾರು ರೈತರು ಈ ವರ್ಷ ಮಳೆ ಹೊಡೆತಕ್ಕೆ ಅಕ್ಷರಶಃ ನಲುಗಿದ್ದಾರೆ. ಕಲಬುರಗಿಯ ರೈತರು ಅತಿವೃಷ್ಟಿ ಬೆಳೆ ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಇನ್ನು ಬೆಳೆ ಹಾನಿ ಪರಿಹಾರಕ್ಕಾಗಿ ತಮ್ಮ ಅಳಲನ್ನು ಕೂಡ ತೋಡ್ಕೊಳ್ತಿದ್ದಾರೆ.
ಮತ್ತೆ ಖರಾನ ಆ ಕಡೆ ಹೋಗಿ
ಹಾಂ,
ಮತ್ತೆ ಇಲ್ಲಿ ಬರ್ಲ ನೀರ್ ಮ್ಯಾಕ್ ಹೋಗಲ್ಲ ರೀ, ಇಲ್ಲಿ ಮ್ಯಾಕ್ ಹೋಗಲ್ಲ.
ಏ ಮ್ಯಾಲ ಹೋಗಲ್ಲ, ಏ ಹೋಗಲ್ಲ.
ಹೋಗಲ್ರಿ ಅಲ್ಲಿ, ತೆಗ್ಗಿಲ್ರಿ ಅಲ್ಲಿ.
ನೀ ಹಂಗೆ ಕೈ ಹಾಕ್ಬಿಡು. ಇದು ಟಗರಿ ಅದ್ರಿ.
ಮಾತಾಡ್ರಿ.
ಫೋಟೋ ತೊಯ್ದು ಹೋಗ್ಯಾವ್ರಿ ಅಲ್ಲಿ ಪೂರ ಹಳ ಬಂದು.
ಇದು ಅಷ್ಟು 2-3 ದಿನದ ಹಚ್ಕೊಂಡು ರಾಶಿ ಮಾಡಿದೇವ್ರಿ. ರಾಶಿ ಮಾಡಿ ತಂದು ದರಗದಾಗ ಹಾಕಿದೆವು. ಇದು ಮಿನಿ ಮಳಿ ಬಂದು ಒಟ್ಟು ರಾಶಿ ಕಲಾಸ, ಹಳ್ಳ ಹೊಕ್ಕು ಪೂರಾ ಕಲಾಸ ಆಗ್ಯಾವ.
ಪೂರ ಕೊಚ್ಚ ಹಳದಾಗ
ಏನಿಲ್ಲ, ಇದಕ್ಕೆ ಯಾರು ಮೇಲಾದ ಅಧಿಕಾರಿಗಳು, ಸರ್ಕಾರಗಳು ಇದಕ್ಕೆ ನಮಗೆ ಸಂಬಂಧಪಟ್ಟದ್ದು ಇದಕ್ಕಿದ್ದು ಬಂದು ನಮಗಿದು ಪರಿಹಾರ ನೀಡಬೇಕು. ಈಗ ನೋಡ್ರಿ, ಏನಿಲ್ಲ, ಈಗ ಪೂರಾ ಕಲಾಸ ಆಗಿ ಹೋಗ್ಯಾವ್ರಿ, ಏನಿಲ್ಲ. ಪೂರಾ ರೈತರು ಭಾಳ ಲಾಸ್ ಅದ.
ಪೂರ ಹಳ್ಳ ಬಂದು ಹಾಕೊಂಡದ
ಪೂರಾ ಹಳ್ಳ ಹಾಕೊಂಡು ಪೂರಾ ಕಲಾಸ್ ರೀ.
ಯಾವ ಊರು ರೀ?
ಹಲ್ಕಟ್ಟಿ ರೀ, ಚಿತ್ತಾಪುರ ತಾಲೂಕು ಹಲ್ಕಟ್ಟಿ.
ದರ್ಗದಾಗ
ಎಷ್ಟು ಎಕರೆದಾಗ ಹೆಸ್ರು ಬೆಳೆದಿದ್ರಿ?
ಇದು ಒಬ್ರು 20 ಎಕರೆ ಹಾಕ್ಯಾರ, ಇದು 10 ಎಕರೆ ಅದ, 4 ಎಕರೆ ಅದ, ಅಷ್ಟು ಕಚ್ಕೊಂಡು ಹೋಗ್ಯಾರ.
ಅಷ್ಟು ಕೊಚ್ಕೊಂಡು ಹೋಗ್ಯಾವ್ರಿ.
20 ಎಕರೆ ಅದ, 50 ಎಕರೆ ಅದ,
ಏನ್ ಮಾಡೋದು, ಏನ್ ಉಪಯೋಗ ಇಲ್ಲ. ಎಷ್ಟು ಬಡದಾಡ್ರಿ
ಅಂದ್ರೆ
ಏನಿಲ್ರಿ, ಎಲ್ಲ ರೈತರು ಕಲಾಸ್ ರೀ.
ತಲೆ ಖರಾಬ್ ಆಲತ್ತದ್ರಿ. ಆಲ್ರೆಡಿ 5 ಎಕರೆ
ಅಂದ್ರೆ ಈ ಬೆಳೆ ಎಲ್ಲ ಪೂರ್ತಿ ನೀರಲ್ಲಿ ಮುಳುಗಡೆ ಆಗ್ಬಿಟ್ಟಿದೆ.
ಪೂರಾ ಪೂರಾ ನೀರು ಮುಳುಗಿ ಏನಿಲ್ರಿ, ಅದಕ್ಕೂ ಬರಪ್ಲೆ ಇಲ್ಲ, ತಿಪ್ಪಿ ಚೆಲ್ಲಪ್ಲೆ ಇದು ಏನಿಲ್ಲ ನೋಡ್ರಿ. ಸರ್ಕಾರ ನೋಡ್ರಿ, ಯಾರು ತಗೋಪ್ಲೆ ಇಲ್ಲ ಇದಕ್ಕೆ.
ನೀವು ಸರ್ಕಾರಕ್ಕೆ ಏನಂತ ಮನವಿ ಮಾಡ್ತೀರಿ?
ಸರ್ಕಾರಕ್ಕೆ ಏನು ಪರಿಹಾರ ಕೊಡ್ಬೇಕು ನಮಗೆ ಗೌರ್ಮೆಂಟ್, ಯಾರು ಅಧಿಕಾರಿಗಳಾರ ಬಂದು ನೋಡಿ ನೋಡಿ ಕೊಡೋನು.
ಅಂದ್ರೆ ಇಲ್ಲೆಲ್ಲ ಬೆಳೆದಿರ್ತಕ್ಕ ಎಲ್ಲ ರೈತರದ್ದು ಇದೇ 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 ಇದೆ.
ಎಲ್ಲ ರೈತರು ಇಲ್ಲಿ ನಿಂತು ನೋಡಿ, ಈಗ ಟ್ರ್ಯಾಕ್ಟರ್ಗಳು ಈಗ ಗಾಡಿಗಳು ಅವ, ದುನಿಯಾ ಜನ ಅದ, ಈಗ ಮಿಷಿನ್ಗಳವ, ಇಷ್ಟೆಲ್ಲ ಅದ ನೋಡ್ರಿ. ಇಷ್ಟೆಲ್ಲ ಏನಿಲ್ಲ ಅಂದ್ರೆ 4-5 ಮಂದಿ ಅದ ನೋಡ್ರಿ.
ಅಲ್ಲಿ ಹೊಲ್ದಾಗ ಹಾಕಿದ್ದು ಮಳೆಗೆ
ಹೊಲ್ದಾಗ ಹಾಕಿದ್ದು ಅದು ಲಾಸ್, ಇಲ್ಲಿ ಇದು ಲಾಸ್ ರೀ.
ಅದು ಲಾಸಿ ತಂದ್ ಹಾಕಿದ್ರೆ ಪೂರ 5 ಎಕರೆ ಕೊಚ್ಕೊಂಡು ಹೋಯ್ತು ನೋಡ್ರಿ ಆಲ್ರೆಡಿ.
ಇಲ್ಲಿ ತಂದು ಹಾಕಿದ್ದು ಇಲ್ಲಿ ಲಾಸ್ ನೇರಾಗಿ ಹೋಯ್ತಲ್ಲ.
ಅಂದ್ರೆ ಇದೆಲ್ಲ ರಾಶಿ ಆದ್ಮೇಲೆ ಬಂದಿರತಕ್ಕಂಥ ಮಳೆಗೆ.
ಇಲ್ಲ ಮೊದಲನು ಬಂದದ್ರಿ, ಈಗ ರಾಶಿ ಆದ್ಮೇಲೆ ಹಳ್ಳ ಹೊಕ್ಕದ್ರಿ ಇದು.
ಹಳ್ಳ ಹಾಕೊಂಡದ್ರಿ, ಹೊಲದಾಗ ಹಾಕಿದೆವು.